ಸರ್, ನಾನು ರಿಪೋರ್ಟರು ಇನ್ಪುಟ್ಟಲ್ಲಿ.
ಮೂರ್ನಾಲ್ಕು ಬಹಳ ಮಹತ್ವವಾದಂತಹ ನಿರ್ಧಾರಗಳನ್ನ ಪ್ರಾಥಮಿಕ ಶಾಲೆಗಳ ವಿಚಾರದಲ್ಲಿ ನಾನು ಮತ್ತು ನಮ್ಮ ಸಹೋದ್ಯೋಗಿಗಳಾದಂಥ ಮಧು ಬಂಗಾರಪ್ಪನವರು ಎಲ್ಲ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಮುಂದಕ್ಕೆ ಎಲ್ಲ ಕಾರ್ಪೊರೇಷನ್ ಆಗಿರುವಂತಹ ಎಲ್ಲ ಶಾಲೆಗಳಿಗೆ ನಾವು ನಮ್ಮ ಸರ್ಕಾರಿ ಶಾಲೆಗಳೇನಿದೆ, ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಶಿಕ್ಷಣವನ್ನು ನಡೆಸುವಂತ ಜವಾಬ್ದಾರಿ ಅವರು ತೆಗೆದುಕೊಳ್ತಾ ಇದ್ದಾರೆ. ನಾವು ನಾವು ಬಿಬಿಎಂಪಿ ವತಿಯಿಂದ ಅವರೆಲ್ಲರಿಗೂ ಕೂಡ ನಮ್ಮ ಶಾಲೆಗಳನ್ನು ಅಪ್ಗ್ರೇಡ್ ಅಪ್ಗ್ರೇಡ್ ಮಾಡಿ ಇನ್ಫ್ರಾಸ್ಟ್ರಕ್ಚರ್ನ ಒದಗಿಸಿಕೊಟ್ಟು ಅದರ ಮೇಂಟೆನೆನ್ಸು, ಕ್ಲೀನಿಂಗ್ ಇಂದ ಹಿಡಿದು ಎಲ್ಲ ಜವಾಬ್ದಾರಿನ ನಾವೇ ಅದನ್ನ ಹೊರಿಸ್ಕೊಳ್ತಾ ಇದ್ದೇವೆ. ಆದರೆ ನಡೆಸುವಂತ ವಿಚಾರ, ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡುವಂತ ವಿಚಾರದಲ್ಲಿ ಇವತ್ತು ಶಿಕ್ಷಣ ಇಲಾಖೆ ಜವಾಬ್ದಾರಿಯನ್ನ ತೆಗೆದುಕೊಂಡಿದೆ. ನಾವು ಪ್ರತಿ ವರ್ಷ ನಮ್ಮ ಗೌರ್ಮೆಂಟ್ ಸ್ಕೂಲ್ಸ್ ನಲ್ಲಿ, ಕಾರ್ಪೊರೇಷನ್ ಸ್ಕೂಲ್ಸ್ ನಲ್ಲಿ ರಿಸಲ್ಟ್ಸ್ ಡಿಪ್ ಆಗಿದ್ದನ್ನು ನಾವು ಗಮನಿಸಿದ್ದೇವೆ. ಅದು ಡಿಪ್ ಆಗಕ್ಕೆ ಅವಕಾಶ ಮಾಡಿಕೊಡ್ಬಾರದು. ಪ್ರೈವೇಟ್ ಸ್ಕೂಲ್ಸ್ ಮಟ್ಟದಲ್ಲೇ ನಮ್ಮ ಶಾಲೆಗಳು ಕೂಡ ನಡಿಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕಾರ್ಪೊರೇಷನ್, ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ಎಜುಕೇಶನ್ ಡಿಪಾರ್ಟ್ಮೆಂಟ್ ಈ ತೀರ್ಮಾನ ಮಾಡಿದೆ. ಇನ್ನೊಂದು ಬಹಳ ಪ್ರಮುಖವಾದಂತಹ ನಿರ್ಧಾರ, ನಮ್ಮ ಸರ್ಕಾರದ ಒಂದು ದೊಡ್ಡ ಕನಸು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರ ಹಳ್ಳಿಗಳಲ್ಲಿ ಬೆಂಗಳೂರು ಮಟ್ಟದ I C S C school, C B S C school ಮಾದರಿಯಲ್ಲಿ ಏನು K P S school, Karnataka public school ಮಾಡಬೇಕು ಅಂತೇಳಿ ನಾವು ಚಿಂತನೆ ಮಾಡ್ತಾ ಇದ್ವಿ. ಅದು ವಿಶೇಷವಾಗಿ ಸಿ ಎಸ್ ಆರ್ ಹಣದಿಂದ ಎರಡು ಸಾವಿರ ಸ್ಕೂಲನ್ನ ಜಾಗಗಳನ್ನ ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಒಂದು ವರ್ಷ ಅಂದ್ರೆ ಐನೂರು ಸ್ಕೂಲನ್ನ ತೆಗೆದುಕೊಳ್ಳಿಕ್ಕೆ ನಾವು ಜಾಗಗಳನ್ನ ಗುರುತಿಸಿದ್ದೇವೆ. ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ಎಲ್ಲ ಸಿ ಎಸ್ ಆರ್ ಕಂಪನಿಗಳನ್ನ ಆಹ್ವಾನಿಸ್ತೇವೆ, ಅವರಿಗೆ ಪಟ್ಟಿ ಕೊಡ್ತೇವೆ, ಅವ್ರಿಗೆ ಪ್ಲಾನ್ ಕೊಡ್ತೀವಿ. ಅವರು ನಮಗೆ ಇನ್ಫ್ರಾಸ್ಟ್ರಕ್ಚರ್ನ ಕಟ್ಕೊಡ್ತಾರೆ. ಕನಿಷ್ಠ ನಾಲ್ಕು ಕೋಟಿಯಿಂದ ಏಳು ಕೋಟಿ ರೂಪಾಯಿವರೆಗೂ ಇನ್ಫ್ರಾಸ್ಟ್ರಕ್ಚರ್ಗೆ ಕ್ರಿಯೇಟ್ ಆಗುತ್ತೆ. ಸೊ ಅವರು ಎಲ್ಲರೂ ಕೂಡ ನಾವು ಈಗಾಗಲೇ ಒಂದು ರೌಂಡ್ ಮನವಿ ಮಾಡಿದ್ದೇವೆ. ಅವ್ರ ಹತ್ರ ಎಲ್ಲ ನಾವು ಮಾತಾಡ್ತೀವಿ. ಅವರು ನಮ್ಗೆ ಯಾರು ಸರ್ಕಾರಕ್ಕೆ ಸ್ವಲ್ಪ ಏನಪ್ಪ ಅವ್ರು ಯಾರು ಸರ್ಕಾರಕ್ಕೆ ಹಣ ನಾವು ಕೇಳ್ತಾ ಇಲ್ಲ. ಅವ್ರಿಗೆ ಶಾಲೆಗಳ ಜಾಗನ ಅವರಿಗೆ ಶಾಲೆಗಳ ಜಾಗವನ್ನ ನಾವು ತೋರಿಸ್ತೇವೆ. ಕನಿಷ್ಠ ಎರಡು ಎಕರೆ, ಮಿನಿಮಮ್ ಎರಡು ಎಕರೆ ಇರಬೇಕು. ಮೂರು ಎಕರೆ, ನಾಲ್ಕು ಎಕರೆ ಎಲ್ಲಿ ರೆಡಿ ಇದೆ ಆ ಜಾಗಗಳನ್ನ ಎರಡು ಮೂರು ಪಂಚಾಯತ್ಗಳಿಗೆ ಕ್ಲಬ್ ಮಾಡಿ, ಒಳ್ಳೆ ಪಾಪ್ಯುಲೇಷನ್ ಇದ್ರೆ ಎರಡೇ ಪಂಚಾಯತಿ ಸಾಕು, ಇಲ್ಲಾಂದ್ರೆ ಮೂರು ಪಂಚಾಯತಿಗೆ ಕ್ಲಬ್ ಮಾಡಿ ಆ ಶಾಲೆಗಳನ್ನ ನಮ್ಮ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ನಾವು ಅದನ್ನು ತೋರಿಸ್ತೇವೆ. ತೋರಿಸಿ ಅವ್ರಿಗೆ ಪ್ಲಾನ್ ಕೊಡ್ತೀವಿ. ಇಲ್ಲ ಬೇಕಾದ್ರೆ ಬೆಟರ್ ಪ್ಲಾನ್ ಮಾಡಿದ್ರು ಕೂಡ ಅವ್ರು ಕಟ್ಕೊಳ್ಬಹುದು, ಅವ್ರದ್ದೇ ಆದಂತ ಮಾಡಲ್. ಬಟ್ ಏನ್ ಬೇಸಿಕ್ ಏನೇನ್ ಬೇಕು, ಎಲ್ಲಿ ಒಂದು ಶಾಲೆಗೆ ಅಂದ್ಮೇಲೆ ಅದಕ್ಕೆ ಲೈಬ್ರರಿ ಎಲ್ಲಿರ್ಬೇಕು, ಎಲ್ಲಿ ಲ್ಯಾಬ್ ಇರಬೇಕು, ಎಲ್ಲಿ ಟಾಯ್ಲೆಟ್ ಇರಬೇಕು, ಯಾವ ದಿಕ್ಕಿನಲ್ಲಿ ಎಂಟ್ರೆನ್ಸ್ ಇರಬೇಕು ಅಂತದನ್ನೆಲ್ಲ ಸ್ವಲ್ಪ ನಾವು ಒಂದು ಮಾಡೆಲ್ ಅವ್ರಿಗೆ ಪ್ಲಾನ್ ಕೂಡ ನಾವು ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಅದನ್ನೆಲ್ಲ ನಾವು ಅವ್ರಿಗೆ ಕೊಡ್ತೇವೆ. ಅವರೇ ಸ್ವಂತ ಹಣದಿಂದ, ಸಿ ಎಸ್ ಆರ್ ಹಣದಿಂದ ಸರ್ಕಾರಕ್ಕೆ ಅವರ ಹೆಸರಲ್ಲೇ ಅವರ ಹೆಸರಿನಲ್ಲೇ ಕಟ್ಕೊಡ್ಲಿಕ್ಕೆ ಮುಂದಾಗಬೇಕು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಕೆಲವು ಶಾಲೆಗಳಲ್ಲಿ ಈಗ ನಾನು ಪ್ರಯೋಗ ಮಾಡಿದ್ದೇನೆ. ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಆ ಪ್ರಯೋಗ ಮಾಡಿದ್ದೇನೆ. ಆ ಕೆಲಸ ಕೂಡ ಇಡೀ ರಾಜ್ಯದಲ್ಲಿ ಈಗಾಗಲೇ ಸುಮಾರು ಐನೂರು ಸ್ಕೂಲ್ಗೆ ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಐಡೆಂಟಿಫಿಕೇಶನ್ ಮಾಡ್ತಾರೆ. ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ ಒಂದು ಮೀಟಿಂಗ್ ಕರಿತೀವಿ. ಇದಲ್ಲದೆ ಎಲ್ಲ ಸ್ಕೂಲ್ಸ್, ಕೆಲವು ಒಳ್ಳೊಳ್ಳೆ ಎಜುಕೇಶನ್ ನಡೆಸೋ ಸ್ಕೂಲ್ಸ್, ಹಿಂದೆ ನಾನು ಕೆಲವೊಂದ್ಸಲ ಮಾತಾಡಿದ್ದೇನೆ. ಒಬ್ಬೊಬ್ಬ ದೊಡ್ಡ ದೊಡ್ಡ ಸಂಸ್ಥೆ ಒಂದೊಂದು ಸ್ಕೂಲ್ ಅನ್ನ ಅಡಾಪ್ಟ್ ಮಾಡ್ಕೋಬೇಕು. ಈಗ ನಮ್ಗೆ ಎಲ್ಲಿ ಟೀಚರ್ಸ್ ಮ್ಯಾನ್ ಪವರ್ ಶಾರ್ಟೇಜ್ ಇದೆ ಅಲ್ಲಿ ಅವರು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಕೆಲವರೆಲ್ಲ ಮುಂದೆ ಬಂದಿದ್ದಾರೆ. ಇಲ್ಲಿ ದೊಡ್ಡ ದೊಡ್ಡ ಶಾಲೆ ನಡೆಸ್ತಾ ಇರೋರೆಲ್ಲ ಒಂದೊಂದು ಶಾಲೆನ ಒಂದು ಶಾಲೆ ಎರಡಾರು ಮಾಡ್ಬೋದು, ಒಂದಾರು ಮಾಡ್ಬೋದು, ಮೂರಾರು ಮಾಡ್ಕೊಳ್ಬೋದು. ಅವರ ಮಟ್ಟದ ಸ್ಟ್ಯಾಂಡರ್ಡ್ಸ್ಗೆ ನಮ್ಮ ಗೌರ್ಮೆಂಟ್ ಟೀಚರ್ಸ್ ಜೊತೆಗೆ ಅವರು ಟೀಚರ್ಸ್ ನ ಕೊಟ್ಟು ಅವರೇ ಟೀಚರ್ಸ್ಗೆ ಸಂಬಳ ಕೊಟ್ಬಿಟ್ಟು ಅವರು ಅಡಾಪ್ಟ್ ಮಾಡ್ಕೊಳ್ಳುವಂತ ಒಂದು ಪದ್ಧತಿಯನ್ನ ನಾವು ತರ್ತಾ ಇದ್ದೇವೆ. ಸಂಬಳನ ಪ್ರೈವೇಟ್ ಇನ್ಸ್ಟಿಟ್ಯೂಷನ್, ಉದಾಹರಣೆಗೆ ನಾನೇ ಶಾಲೆ ನಡೆಸ್ತಾ ಇದ್ದೀನಿ ಅನ್ಕೊಳ್ಳಿ, ನಾನು ಮೂರು ಶಾಲೆಗೆ ನಾನು ನಡೆಸ್ತಾ ಇದ್ದೀನಿ. ನಾನೇ ಎಲ್ಲಿ ಶಾರ್ಟೇಜ್ ಇದೆ ಆ ಐನೂರು ಪಟ್ಟಿ ಕೊಡ್ತಾರೆ, ನಾನು ಐಡೆಂಟಿಫಿಕೇಶನ್ ಮಾಡಿ ನಾನು ತೆಗೆದುಕೊಡ್ತೇನೆ. ನಾನೇ ಎಲ್ಲಿ ಗೌರ್ಮೆಂಟ್ ಟೀಚರ್ಸ್ ಜೊತೆಗೆ ನಮ್ಮ ಟೀಚರ್ಸ್ ಆಗಿ ನಾನೇ ಅವ್ರಿಗೆ ಸಂಬಳ ಕೊಡಬೇಕು, ನಾನೇ ಆ ಶಾಲೆನ ನಡೆಸಬೇಕು. ಯಾಕಂದ್ರೆ ನಮ್ಗೊಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ ಎಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅವ್ರಿಗೆ. We have a commitment. ನಾವು ಯಾರ್ದು ಯಾರ್ದು ಸ್ವಂತ ಅಲ್ಲ. All institution either will be registered in the Society Act or under trust. So ಎಲ್ಲರಿಗೂ ಕೂಡ ಅವರು ಟ್ರಸ್ಟಿಗಳಾಗಿದ್ದಾರೆ. ಸೊ ಅವರು ಕೂಡ ಇದಕ್ಕೆ ವ್ಯವಸ್ಥೆನ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರಿಗೊಂದು ಮನವಿಯನ್ನು ನಾನು ಮಾಡ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ಅವ್ರು ಈಗಾಗಲೇ ಮಾತಾಡಿದ್ದೆ ನಾನು ಕೆಲವರ ಹತ್ರ, ಕೆಲವರೆಲ್ಲ ಮುಂದೆ ಬಂದಿದ್ದಾರೆ. ಬಟ್ ಎಲ್ಲ ಶಾಲೆಗಳು ಕೂಡ ಗೌರ್ಮೆಂಟ್ ಶಾಲೆಯಾಗೆ ನಡೀತದೆ.
Zero fees fees
government ಶಾಲೆನೇ ನಡೀತದೆ. ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಳ್ಳಿಗಳಿಂದ ಬೆಂಗಳೂರು ನಗರಕ್ಕಾಗಲಿ ಟೌನ್ಗಳಲ್ಲಿ ಜನ ಬರೋದು ಈ ವಿದ್ಯಾಭ್ಯಾಸಕ್ಕೋಸ್ಕರ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ಗೆ ಅವ್ರು ಕೊಡುವಂತ ಪರಿಸ್ಥಿತಿ ಬರ್ಬೋದಷ್ಟೇ. ಅದ್ ಬಿಟ್ರೆ ನಾವು ಯಾರು ಕೂಡ ಶಾಲೆಗಳಲ್ಲಿ ಈಗ ಸರ್ಕಾರಿ ಶಾಲೆಯಲ್ಲಿ ಏನು ಫ್ರೀ ಎಜುಕೇಶನ್ ಇದೆ, ಅದೇ ಸಿಸ್ಟಮ್ ಅಲ್ಲಿ ಈ ಕ್ವಾಲಿಟಿ ಎಜುಕೇಶನ್ ನಮ್ಮ ಮಕ್ಕಳಿಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ರೂಪ ಮಾಡ್ತಾ ಇದ್ದೇವೆ. ಇದಕ್ಕೊಂದು ಕಮಿಟಿ ಕೂಡ ಒಂದು ನಾನು ಪ್ರಸ್ತಾವನೆ ಸಲ್ಲಿಸಿದ್ದೇನೆ ಮುಖ್ಯಮಂತ್ರಿಗಳಿಗೆ. ಒಂದೆರಡು ಮೂರು ದಿನದಲ್ಲಿ ಕ್ಲಿಯರ್ ಆಗ್ತದೆ. ಅದಾದ ತಕ್ಷಣ ಆಲ್ ಈಗಾಗಲೇ ನನ್ನ ಹತ್ರ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಅಷ್ಟು ಹಣ ಸಿ ಎಸ್ ಆರ್ ಕೊಡ್ಲಿಕ್ಕೆ ಹಿಂದೆಲೆ ಬೇಕಾದಷ್ಟು ಜನ ಮುಂದಕ್ಕೆ ಬಂದಿದ್ದಾರೆ. ಅವ್ರ ದುಡ್ಡು ಇವತ್ತಿದೆ. ಅದಕ್ಕೆ ನಾನು ಅವ್ರಿಗೆ ನೀವು ಬೇರೆ ಏನಕ್ಕೂ ಕೊಡಕ್ ಹೋಗ್ಬೇಡಿ, ನೀವು ಕೊಡಬೇಕಾದ್ದು ಪ್ರೈಮರಿ ಎಜುಕೇಶನ್ಗೆ ಕೊಡಿ, ಫಸ್ಟ್ ಪ್ರಯಾರಿಟಿ. ನೀವು ಯಾರು ಎನ್ ಜಿ ಒ ಕೊಡೋದು, ನೀವೇ ಏನೋ ಮಾಡೋದು ಮಾಡಕ್ ಹೋಗ್ಬೇಡಿ. ನೀವೇ ನಿಮ್ಮ ಪ್ರೈಮರಿ ಎಜುಕೇಶನ್ಗೆ ಮೊದಲು ಆದ್ಯತೆ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಾವು ಮನವಿ ಮಾಡಿಕೊಂಡು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೀವಿ. I think ಹಬ್ಬ ಆದ ತಕ್ಷಣ, ಹೊಸ ವರ್ಷ ಬಂದ ತಕ್ಷಣ ಒಂದ್ ಕಡೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅವರು ಕರಿತೀವಿ, ಇನ್ನೊಂದ್ ಕಡೆ ಸಿ ಎಸ್ ಆರ್ ನ ದೊಡ್ಡ ದೊಡ್ಡ ಕಂಪ್ನಿಯನ್ನು ಕರಿತೀವಿ. ಕರೆದು ಅವ್ರ ಕೈಲಿ ಈ ಒಂದು ಜವಾಬ್ದಾರಿಯನ್ನ ನಡೆಸಬೇಕು ಅಂತ ಹೇಳಿ ಒಂದು ದೊಡ್ಡ ಪ್ರಯೋಗವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಇದು ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದೇವೆ. ಇದು ತಾಲೂಕು ಲೆವೆಲ್ ಅಲ್ಲಿ ಸ್ಕೂಲ್ ಇರುವುದಿಲ್ಲ, ಸಿಟಿಗಳಲ್ಲಿ ಸ್ಕೂಲ್ ಇಲ್ಲ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್. ಇದು ಏನಿದ್ರು ಹೋಬಳಿ ಮತ್ತು ಪಂಚಾಯತ್ ಲೆವೆಲ್ ಮಾತ್ರ ಈ ಶಾಲೆಗಳನ್ನ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇದು ನಮ್ಮದೊಂದು ಪ್ರೋಗ್ರಾಮ್. ಎರಡನೇದು, ನಿಮ್ಗೆಲ್ಲ ಈ ಮೊನ್ನೆ ಬೆಂಗಳೂರು ಸಿಟಿದೊಂದು ಪ್ರಶ್ನೆ ಕೇಳ್ತಾ ಇದ್ರಿ. ನಾವೀಗಾಗಲೇ ಆಕ್ಷನ್ ತಗೊಂಡಿದ್ದೇವೆ, ಸಂಬಂಧಪಟ್ಟವ್ರನ್ನ ಸಸ್ಪೆಂಡ್ ಮಾಡಿದ್ದೇವೆ, ಎಫ್ I R ಹಾಕಿದೆ, ಹೆಡ್ ಮಾಸ್ಟರ್ನ ಸಸ್ಪೆಂಡ್ ಮಾಡಿದೆ. ಇದು ನಮ್ಮ ದೇಶದಲ್ಲಿ ಇದು ನಡೆಯಲಿಕ್ಕೆ ಸಾಧ್ಯ ಇಲ್ಲ, ಅವಕಾಶ ಇಲ್ಲ. ಸೊ ಇದು ಯಾರ್ಯಾರು ತಪ್ಪು ಮಾಡೋದು ತಪ್ಪು. ನಾವು ಕಾನೂನು ರೀತಿ ಕ್ರಮವನ್ನು ಕೈಗೊಂಡಿದ್ದೇವೆ. ಸ್ಥಳೀಯ ಶಾಸಕರು ಬಂದಿದ್ದಾರೆ, ನಾಯಕರು ಬಂದಿದ್ದಾರೆ, ನಮಗೆಲ್ಲ ಗಮನಕ್ಕೆ ಬಂದಿದೆ. So we are taking action on that. F I R ಆಗಿದೆ, ಸಸ್ಪೆಂಡ್ ಮಾಡಾಗಿದೆ. ಹೇಳಿದ್ಯಾ?
ಸರ್, ಈಗ ಕಾರ್ಪೊರೇಷನ್ ಅಂದ್ರೆ ಬಿಬಿಎಂಪಿದ್ದು ಮಾತ್ರ ಅಥವಾ ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳು ನಡೆಸ್ತಿರುವಂತಹ ಶಾಲೆಗಳನ್ನು ತಗೊಳ್ಳುವಂಥದ್ದು ಏನಾದರೂ ಕ್ರಮ ಕೈಗೊಳ್ತೀರಾ?
ಇವತ್ತು ನಡೆದಿದ್ದು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಕ್ವಾಲಿಟಿ ಆಫ್ ಎಜುಕೇಶನ್ ನ ರೈಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಬಿಬಿಎಂಪಿ ಕಂಟ್ರೋಲ್ ಇದ್ದಂತ ಸರ್ಕಾರಿ ಕಂಟ್ರೋಲ್ ಕೊಡ್ತಾರೆ.
ಸರ್, ಅಂದ್ರೆ ಬಿ ಬಿ ಎಂ ಪಿದು ನಿರ್ವಹಣೆ ಬಿ ಬಿ ಎಂ ಪಿ ಮಾಡುತ್ತೆ, ಶಿಕ್ಷಣ ಶಿಕ್ಷಣ
ಸರ್ ಇನ್ನೊಂದು
ಹೌದು ಹೌದು, ನಿರ್ವಹಣೆ ಎಲ್ಲ ಅದಕ್ಕೆಲ್ಲ ಜಾಗ, ಫೆಸಿಲಿಟೀಸು, ಮತ್ತೊಂದು ಬಿಲ್ಡಿಂಗು, ಬಣ್ಣ, ಸುಣ್ಣ ಬಣ್ಣ, ಕ್ಲೀನಿಂಗು ಮತ್ತೊಂದು ಎಲ್ಲ ಬಿಬಿಎಂಪಿನೇ ಮಾಡ್ತದೆ.
ಇಲಾಖೆ ಕೊಡುತ್ತೆ. ಬಿ ಬಿ ಹಾಂ ಹಾಂ
ಇನ್ಫ್ರಾಸ್ಟ್ರಕ್ಚರ್ ಏನಿದ್ರು ನಾವೇ ಮಾಡ್ತೀವಿ. ಟೀಚಿಂಗ್ ಮಾತ್ರ ಆ ಕ್ವಾಲಿಟಿ ಅವರು ಮೇಂಟೈನ್ ಮಾಡ್ತಾರೆ.
ಶಿಕ್ಷಣ ಇಲಾಖೆ.
ಸರ್ ಇನ್ನೊಂದು ಶೈಕ್ಷಣಿಕ ವರ್ಷ ವರ್ಷದ ಮಧ್ಯಭಾಗದಲ್ಲಿ ಕೆಲ ಸರ್ಕಾರಿ ಅನುದಾನಿತ ಶಾಲೆಗಳನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ, ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅನ್ನುವಂಥದ್ದು. ಸುಮಾರು ಒಂದು ಮೂರ್ನಾಲ್ಕು ಶಾಲೆಗಳು ಮೊನ್ನೆ ಮೂರು ದಿನದ ಹಿಂದೆ ನೋಟಿಸ್ ಕೊಟ್ಟಿದ್ದಾರಂತೆ. ಈಗ ಅವರು ನೆಕ್ಸ್ಟ್ ಮಕ್ಕಳು ಯಾವ ಶಾಲೆಗೆ ಸೇರಬೇಕು ಅನ್ನೋದೇ ಈಗ ಪ್ರಶ್ನೆ ಆಗಿರುವಂಥದ್ದು ಸರ್. ಈಗ ಮಧ್ಯಭಾಗದಲ್ಲಿ ಈ ರೀತಿ ಶಾಲೆಗಳನ್ನ ಕ್ಲೋಸ್ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ?
ಇಲ್ಲ ಸರ್ ಸರ್ ಈಗ ಯಾವುದು ಈಗ ನಮ್ದು ಏನು ಗೈಡ್ಲೈನ್ಸ್ ಇದೆ, ಅದರಲ್ಲಿ ಅದರಂತೆ ಅವ್ರು ಮಾಡ್ತಾ ಇಲ್ಲ ಅಂದ್ರೆ ನಾವು ನೋಟಿಸ್ ಕೊಡ್ತೀವಿ. ಕೆಲವೊಂದು ಪ್ರಸಂಗದಲ್ಲಿ ಕ್ಲೋಸ್ ಕೂಡ ಮಾಡ್ತೀವಿ. ಆದ್ರೆ ಆ ಶಾಲಾ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂಗೆ ನೋಡ್ಕೊಳ್ತೀವಿ. ಬೇರೆ ಬೇರೆ ಶಾಲೆಗಳಲ್ಲಿ ಎಲ್ಲರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ ಸರ್.
ಶಿವಮೊಗ್ಗದಲ್ಲಿ ಸರ್, ನಿಮ್ಮ ಡಿಸ್ಟಿಕ್ ಅಲ್ಲಿ ಒಂದು ಮೂರು ಶಾಲೆಯನ್ನು ಕ್ಲೋಸ್ ಮಾಡಿದ್ದಾರೆ, ಮೂರು ದಿನದ ಹಿಂದೆ ನೋಟಿಸ್ ಕೊಟ್ಟಿದ್ದಾರೆ.
It's not close still.
ಅಲ್ಲ, ಈ ಅನು ಸರ್ಕಾರಿ ಅನುದಾನಿತ ಶಾಲೆಗಳು ಎಪ್ಪತ್ತು ಮಕ್ಕಳು ಕಡಿಮೆ ಇರುವ ಅಂದ್ರೆ ಅವರು ಅಕಾಡೆಮಿಕ್ ಮಧ್ಯ
ಹೌದು, ರೂಲ್ಸ್ ಪ್ರಕಾರ ಕಂಪ್ಲೇಂಟ್ ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಮಾಡ್ಬೇಕಾಗ್ತದೆ.
ಓಕೆ
ಆಮೇಲೆ ಹೇಳ್ತೀನಿ, ಒಂದು ಅದರೊಳಗೆ ಗೈಡೆನ್ಸ್ ಏನಂತ ಇದೆ ಅಂತ ಹೇಳಿದ್ರೆ, ಇಂಥ ಸಂದರ್ಭ ಸಂದರ್ಭ ಸೃಷ್ಟಿಯಾದಾಗ ಮಕ್ಕಳು ಶಾಲೆಗೆ ಹೋಗೋದ್ರಿಂದ ಅವರಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಆಮೇಲೆ ಈ ನಿರ್ಧಾರಗಳಾಗ್ತಾ ಹೊರತು ನೋಟಿಸ್ ಕೊಟ್ಟ ತಕ್ಷಣ ಕ್ಲೋಸ್ ಅಂತ ಹೇಳಲ್ಲ, ನೋಟಿಸ್ ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ನಾನು ಪದೇ ಪದೇ ನಿಮಗೆ ಹೇಳ್ತಾ ಇದ್ದೀನಿ, ಸಾವಿರದ ಆರ್ನೂರ ಚಿಲ್ಲರೆ ಇಲ್ಲಿಗಲ್ ಶಾಲೆ ಅಂತ ನಮ್ಮ ಬೋರ್ಡಲ್ಲಿ ತೋರಿಸ್ತದೆ. ಆದ್ರೆ ಸಾವಿರದ ಒಂದೂರು ಏನಂದ್ರೆ minor mistake which they can cover and ನಾವು ಕೂಡ ಇಲಾಖೆಯಿಂದ. ಆದ್ರೆ ಇನ್ನೂ ನಾನೂರ ಐನೂರು ಜನರು ಆ ಶಾಲೆಗಳು ಏನಿದಾವೆ ಅದು ಕಠಿಣವಾಗಿ ನಾವು ನಿರ್ಧಾರಗಳನ್ನು ತಗೊಳ್ಬೇಕಾಗ್ತದೆ. ಈ ತರ ಮಾಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಮತ್ತೆ ಅಡ್ಮಿಷನ್ ತಗೊಂಡು ಮತ್ತೆ ಸಿಕ್ಕಾಕೊಳ್ಳಿ, ಮಧ್ಯ ಮಧ್ಯ ಕ್ಲೋಸ್ ಆಗ್ತಕ್ಕಂಥ
ಸರ್ ಅದು ಬೇರೆ ಸರ್. ನಾನು ನಾನು ಹೇಳ್ತಾ ನಾನು ಹೇಳ್ತಾ ಇರೋದು ಮಕ್ಕಳ ಸಂಖ್ಯೆ ಕಡಿಮೆ ಇರುವಂಥದ್ದು, ಎಪ್ಪತ್ತು ಮಕ್ಕಳು ಸಂಖ್ಯೆ ಕಡಿಮೆ ಇರ್ತಕ್ಕಂಥ ಶಾಲೆಗಳನ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಅವ್ರು ಕ್ಲೋಸ್ ಮಾಡ್ಲಿ, ಓಕೆ. ಈಗ ಶಾಲೆ ಮಧ್ಯ ಶೈಕ್ಷಣಿಕ ಮಧ್ಯಭಾಗದಲ್ಲಿ ಕ್ಲೋಸ್ ಮಾಡಿದ್ರೆ ಇಲ್ಲ ಸರ್, ನೋಟಿಸ್ ಕೊಟ್ಟಿದ್ದಾರೆ ಸರ್ ಈಗ.
ಮಧ್ಯ ಕ್ಲೋಸ್ ಮಾಡೋದಕ್ಕೆ ಬಿಡೋದಿಲ್ಲ. ಅಲ್ಲ, ನೋಟಿಸ್ ಕೊಟ್ಟಿದ್ದೀವಿ, ಮುಂದೆ ಕ್ಲೋಸ್ ಮಾಡ್ತೀವಿ ಅಂತ. ಆ ತರ ತುಂಬಾ ನೋಟಿಸ್ ಕೊಟ್ಟಿದ್ದೀವಿ. ಆದ್ರೆ ಹಂಗ ಅಂದ ತಕ್ಷಣ ಕ್ಲೋಸ್ ಅಲ್ಲ, ಮುಂದಿನ ವರ್ಷಕ್ಕೆ ವಾರ್ಷಿಕ ಇದಕ್ಕೆ ಅವ್ರು ಸೆಟ್ ಮಾಡ್ಕೊಳ್ತಾರೆ.
ನೋಡಪ್ಪ,
ಅದು ಬಹಳ ಹುಷಾರಾಗಿ ನಾವು ತೀರ್ಮಾನ ತಗೊಳ್ತೀವಿ.
ನಾನು ಒಂದು ಮಾತು ನಿಮ್ಗೆ ಹೇಳಿದೆ, ಸೊಸೈಟಿ ಇರ್ಬೋದು, ಟ್ರಸ್ಟ್ ಇರ್ಬೋದು, ಯಾರೇ ಇನ್ಸ್ಟಿಟ್ಯೂಷನ್ ನಡೆಸೋರು, this not a profit business. ಅವ್ರಿಗೂ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಅವ್ರಿಗೆ ಜವಾಬ್ದಾರಿ ಇರಬೇಕು. ಸಂಸ್ಥೆ ನಡೆಸ್ಬೇಕಾದ್ರೆ ಮಕ್ಕಳನ್ನ ಆಕರ್ಷಣೆ ಮಾಡಬೇಕು, ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. ನೀವು ಹೇಳ್ತಾ ಇದ್ದೀರಲ್ಲ ಸರ್ಕಾರ ಅನುದಾನಿತ ಶಾಲಾ ಅಂತಂದ್ರೆ ಸರ್ಕಾರ ಸಂಬಳ ಕೊಡ್ತಾ ಇದೆ.
ಹೌದು ಸರ್.
ಆ ಸಂಬಳ ಕೊಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಅಕೌಂಟಬಿಲಿಟಿ ಇರ್ಬೇಕಲ್ಲ. ಸರ್ಕಾರ is every right to ask. ಅವ್ರು ಬರೀ ಮ್ಯಾನೇಜ್ಮೆಂಟ್ ನಡೆಸೋದಲ್ಲ, ಸರ್ಕಾರಕ್ಕೆ ಮಕ್ಕಳ ಬಗ್ಗೆ ನಮಗೆ ಬಹಳ ಚಿಂತನೆ ಇದೆ. ಆ ದೃಷ್ಟಿಯಿಂದ ಅವರು ರೆಕ್ಟಿಫೈ ಮಾಡ್ತಾ ಇದ್ದಾರೆ.
ಸರ್, ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಗಳನ್ನ ಐಡೆಂಟಿಫೈ ಮಾಡುವಾಗ ಅಂದ್ರೆ ಕೆ ಪಿ ಎಸ್ ಗೆ ಎರಡರಿಂದ ಮೂರು ಎಕರೆ ಜಾಗವನ್ನ ಪರಿಗಣಿಸ್ತೀವಿ ಅಂತ ಹೇಳಿದ್ರು.
Thank you.
ಬಟ್ ಮಕ್ಕಳ ಟ್ರಾನ್ಸ್ಪೋರ್ಟ್ ಕೂಡ ಸಮಸ್ಯೆ ಇರ್ತದೆ ಸರ್. ಕೆಲವೊಂದು ಕಡೆ ಜಾಗ ಇರ್ತದೆ, ಬಟ್ ಅವ್ರಿಗೆ ಟ್ರಾನ್ಸ್ಪೋರ್ಟ್.
ನೋಡಿ ಅಪ್ಪ, ನಿಮ್ಮ ಮನೆ ಬಾ- ಮನೆ ಬಾಗಿಲಿಗೆ ಹೋಗಿ ಸ್ಕೂಲ್ ಮಕ್ಕಳಿಗೆ ಯಾರು ಕೊಡಕ್ಕಾಗಲ್ಲ. ಎಲ್ಲಾ ಕಡೆ ಒಂದು ಪದ್ಧತಿ ಇರ್ತದೆ, ಟ್ರಾನ್ಸ್ಪೋರ್ಟ್ ಇರ್ತದೆ ಅಂತಂದ್ರೆ ಶಾಲೆ ಬೆಂಗಳೂರು ಬರೋದನ್ನ ತಪ್ಪಿಸ್ಬೇಕು, ಟೌನ್ ಬರೋದು ತಪ್ಪಿಸ್ಬೇಕು ಅಂತೇಳಿ ನಾವು ಪಂಚಾಯತಿ ಲೆವೆಲ್ ಮಾಡ್ತಾ ಇದೀವಿ.
Bus passes.
Bus free bus ಇದೆ, ಟ್ರಾನ್ಸ್ಪೋರ್ಟೇಷನ್ಗೆ ಫ್ರೀ ಬಸ್ಸು ಇದೆ.
And we are working out increase of transport.
sir, ಬೇಕಾದ್ರೆ ಎಲ್ಲ ಅದಕ್ಕೆ ಏನ್ ಬೇಕೋ ಮಾಡ್ತಾರೆ. ಅಂತ ಸಂದರ್ಭ ಬಂದು ಹೋದ್ರೆ ಲೋಕಲ್ ಅವ್ರ ಲೋಕಲ್ ಅವ್ರು ಮಾಡ್ಕೊಳ್ತಾರೆ ಬಿಡಿ.
ಸುಮಾರಷ್ಟು ಕಡೆ ಮಾಡಿದ್ವಿ.
ಒಂದು ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ಐದು ಕಿಲೋಮೀಟರ್ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಟ್ರಾನ್ಸ್ಪೋರ್ಟೇಷನ್ ಈಗೆಲ್ಲ ಫ್ರೀ, ಮಕ್ಕಳಿಗೆಲ್ಲ ಫ್ರೀ ಇದೆ, ಏನು ತೊಂದರೆ ಇಲ್ಲ. ಬಸ್ಗಳೆಲ್ಲ ಕಡೆ ಅದನ್ನೆಲ್ಲ ನಾವು ಮ್ಯಾಪ್ ಮಾಡಿ ಇಟ್ಟಿದ್ದೀವಿ ನಾವು. ಬಟ್ ಹಂಗಂತ ಮನೆ ಬಾಗಿಲಿಗೆ ನಾವು ಬಸ್ ಕಳ್ಸಕ್ಕಾಗಲ್ಲ, ರೂಟಲ್ಲೇ ಬರ್ಬೇಕು ಮಕ್ಕಳು. Thank you. Thank you.